ಹಾಯ್ ಫ್ರೆಂಡ್ಸ್, ಎಲ್ರಿಗೂ Sudenapriya's Kannada Vlogಗೆ ಸ್ವಾಗತ. ನಾನು ಕೋಮಲ. ಫ್ರೆಂಡ್ಸ್, ಇದು Friday vlog. Friday morning already ನಾನು ಸ್ಕೂಲ್ ಹತ್ರ ಇವಾಗ ಬಂದಿದ್ದೀನಿ. ಸೊ ನನ್ನ ಮೇಕಪ್ ಯಾವ ಥರ ಇತ್ತು, ನಾನು ಯಾವ ರೀತಿಯಾಗಿ ರೆಡಿ ಆದೆ, ಹಾಗೆ ಶಾರದಾ ಪೂಜೆಗೆ ಹಿಂದಿನ ದಿನ ನಾವು ಯಾವ ರೀತಿ ಎಲ್ಲ ಪ್ರಿಪ್ರೇಷನನ್ನು ಮಾಡಿದ್ವಿ, ಡೆಕೋರೇಷನ್ ಎಲ್ಲ ಯಾವ ಥರ ರೆಡಿ ಮಾಡಿದ್ವಿ ಅಂತ ಹೇಳಿ ಅದನ್ನು ಕೂಡ ವಿಡಿಯೋ ಹಾಕಿದ್ದೀನಿ. ನೋಡಿಲ್ಲ ಅಂತಂದರೆ ಒಂದ್ಸಲ ಚೆಕ್ ಮಾಡಿ. ಸೊ ಶಾರದೆಗೆ ಅಲಂಕಾರ ತುಂಬ ಚೆನ್ನಾಗಿ ಬಂದಿತ್ತು. ಹಾಗೆ ಕಮಲ ಯೂಸ್ ಮಾಡ್ತಾರಾ ಮಂಟಪ ಯೂಸ್ ಮಾಡ್ತಾರಾ ಗೊತ್ತಿಲ್ಲ ಅಂತ ಹೇಳಿದೆ. ಸೊ ಮಂಟಪನೇ ಕೂಡ ಯೂಸ್ ಮಾಡಿದ್ದಾರೆ. ಮಂಟಪದೊಳಗಡೆ ಶಾರದಾದು ವಿಗ್ರಹ ಇದೆ ನಮ್ಮ ಸ್ಕೂಲ್ನಲ್ಲಿ, ಅದನ್ನೇ ಅಲ್ಲಿ ಕೂರಿಸಿ ಕಳಸವನ್ನು ಊರಿ ಚೆನ್ನಾಗಿ ತುಂಬ ಚೆನ್ನಾಗಿ ಡೆಕೋರೇಷನ್ ಬಂದಿತ್ತು. ಸೊ ಚೆನ್ನಾಗಿ ರೆಡಿ ಮಾಡಿದ್ರು. ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ಹೇಳಿ. ಸೊ ಇದೆಲ್ಲ ಮೇನ್ ಪಾರ್ಟ್ ಬಂದು ಅನ್ಸೆ ಮೇಡಮ್ ನಿಂತ್ಕೊಂಡು ಇದನ್ನೆಲ್ಲ ಮಾಡಿಸಿದಂಥದ್ದು. ಹಾಗೆ ದೀಪಾ ಮೇಡಮ್, ಅನ್ಸೆ ಮೇಡಮ್ ಮೇನ್ಲಿ ಅವ್ರುಗಳೇ ಮುತುವರ್ಜಿ ತೊಗೊಂಡು ಇದನ್ನೆಲ್ಲ ಈ ಥರ ಮಾಡಬೇಕು ಅಂತ ಹೇಳಿ ಅವ್ರದ್ದೇ ಓನ್ ಕ್ರಿಯೇಷನ್ ಐಡಿಯಾದಲ್ಲಿ ಮಾಡಿಸಿರೋ ಅಂಥದ್ದು. ಸೊ ಸರಸ್ವತಿ ಪೂಜೆ ಅಂದ ತಕ್ಷಣ ಪ್ರತಿಯೊಂದು ಸ್ಕೂಲ್ನಲ್ಲೂ ಕೂಡ ಮಾಡ್ತಾರೆ. ಆ ಮಕ್ಳುಗಳು ಎಕ್ಸಾಮಲ್ಲಿ ಒಳ್ಳೆ ಸ್ಕೋರನ್ನು ಮಾಡಲಿ, ಚೆನ್ನಾಗಿ ಓದಲಿ, ಆ ಸರಸ್ವತಿ ಅವರಿಗೆ ಒಂದು ಒಳ್ಳೆ ವಿದ್ಯೆ ಬುದ್ಧಿಯನ್ನು ಕೊಡಲಿ ಅನ್ನೋ ಕಾರಣಕ್ಕೋಸ್ಕರ ಈ ಒಂದು ಪೂಜೆಯನ್ನು ಮಾಡ್ತೀವಿ. ಪ್ರತಿ ವರ್ಷ ನಮ್ಮ ಸ್ಕೂಲಲ್ಲೂ ಕೂಡ ಮಾಡ್ತೀವಿ. ನಮಗಂತೂ ಈ ಸರಸ್ವತಿ ಪೂಜೆ ಅಂದರೆ ತುಂಬಾ ಒಂಥರ ನಮ್ಮನೆಯಲ್ಲಿ ಯಾವುದೋ ಹಬ್ಬ ಆಗ್ತಾ ಇದೆ, ಯಾವುದೋ ದೇವ್ರ ಪೂಜೆ ನಡೀತಾ ಇದೆ ಅನ್ನೋ ಅಷ್ಟು ಸಡಗರ ಸಂಭ್ರಮ ನಮ್ಮೆಲ್ಲರಿಗೂ ಇರುತ್ತೆ. ಸೊ ಎಲ್ಲ ಟೀಚರ್ಸ್ ಕೂಡ ತುಂಬ ಚೆನ್ನಾಗಿ ರೆಡಿಯಾಗಿ ಬಂದಿದ್ದರು. ಹಾಗೆಯೇ ಮಧ್ಯಾಹ್ನದ ಊಟಕ್ಕೆ ಇಲ್ಲಿ ಎಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ ಭಟ್ರುಗಳು. ಸೊ ಏನು ಊಟ ಇರುತ್ತೆ ಮಧ್ಯಾಹ್ನ ಅಂತ ಹೇಳ್ಬಿಟ್ಟು ನಾನು ತೋರಿಸ್ತೇನೆ. ಸೊ ಇವಾಗ ಅವರು ಪ್ರಿಪ್ರೇಷನ್ ಎಲ್ಲ ಮಾಡ್ಕೋತಾ ಇದ್ದಾರೆ. ಹಾಗೆ ಫೋಟೋಗ್ರಾಫರ್ ಕೂಡ ಬಂದಿದ್ದರು. ನಮ್ಮ ಸ್ಕೂಲ್ನಲ್ಲಿ ಯಾವುದೇ ಪ್ರೋಗ್ರಾಮ್ ಆದರೂ ಕೂಡ ಫೋಟೋಗ್ರಾಫರ್ ಇವರೇ ಇರ್ತಾರೆ. ಸೊ ಎಲ್ಲ ಸ್ವಲ್ಪ ಸೆಲ್ಫಿ ಎಲ್ಲ ತಗೊಂಡು ಇನ್ನು ಪೂಜೆಗೆಲ್ಲ ರೆಡಿ ಮಾಡ್ತಾಯಿದ್ರಲ್ವ. ಸೊ ಇವ್ರು ನಮ್ಮ ಎಚ್ ಎಮ್ ದೀಪಾ ಮೇಡಮ್, ಇವರು ಕೂಡ ಪಂಚದಾರತಿಯನ್ನು ಮಾಡ್ತಾಯಿದ್ರು ದೇವರಿಗೆ. ಸೊ ಎಲ್ಲರೂ ಕೂಡ ನೋಡ್ಬೋದು ನೀವು. ನಾನು ಹೇಳಿದ್ನಲ್ಲ ಚೆಕ್ ಹಾಕ್ಕೊಂಬರೋದು ಅಂತ ಹೇಳಿ ಮಾತಾಡ್ಕೊಂಡಿದ್ದೀವಿ ಅಂತ ಹೇಳಿ. ಸೊ ನಮ್ಮ ಎಚ್ ಎಮ್ ಕೂಡ ಚೆಕ್ ಹಾಕಿದ್ರು. ಸ್ವಲ್ಪ ಜನ ಚೆಕ್ಕನ್ನು ಹಾಕಿದ್ರು, ಇನ್ನು ಸ್ವಲ್ಪ ಜನ ಅಂದರೆ ನಮ್ಮ ಫೇಸಿಗೆ ಅದು ಚೆನ್ನಾಗಿ ಕಾಣಲ್ಲ ಅಂತ ಹೇಳಿ ಹಾಕಿರಲಿಲ್ಲ. ಸೊ ಅವ್ರವ್ರ ಇಷ್ಟ, ಕ್ಯಾಶುವಲಾಗಿ ಯಾರಿಗೆಲ್ಲ ಇಷ್ಟ ಆಗುತ್ತೆ ನಾವು ನಾವೆಲ್ಲ ಚೆಕ್ಕನ್ನು ಹಾಕ್ಕೊಂಡು ಹೋಗಿದ್ವಿ. ಸೊ ಹಿಂದೆ ಆ ಕೂದಲನ್ನು ಗಂಟು ಹಾಕಿದ್ದೀವಲ್ಲ, ಅದನ್ನು ಚೆಕ್ ಅಂತ ಹೇಳ್ತಾ ಇದ್ದೇನೆ. ಓಕೆ, ಸೊ ರಾತ್ರಿ ಎಲ್ಲ ಎಲ್ಲರೂ ಕೂಡ ಕಷ್ಟಪಟ್ಟೆ ಮಾಡಿದರು. ಸೊ ಅದಂತೂ ಸೂಪರಾಗಿ ಬಂದಿತ್ತು ಅಲಂಕಾರ. ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ. ಹಾಗೆ ಅನ್ಸ ಮೇಡಮ್ ಟೆಂತ್ ಮಕ್ಕಳು ಮತ್ತು ಕೆಲವು ಲೋಯರ್ಸ್ ಮಕ್ಕಳನ್ನ ಕರ್ಕೊಂಡು ಪೂಜೆ ಕೂಡ ಮಾಡಿಸ್ತಾ ಇದ್ದಾರೆ. ಮೇನ್ಲಿ ಮಕ್ಳ ಕೈಲಿ ಪೂಜೆಯನ್ನು ಮಾಡಿಸ್ಬಿಟ್ಟು ಆಮೇಲೆ ನಾವು ಪೂಜೆ ಮಾಡೋದು ಅಂತ ಹೇಳಿ ಫಸ್ಟು ಮಕ್ಳ ಕೈಲಿ ಪೂಜೆಯನ್ನು ಮಾಡಿಸ್ತಾ ಇದ್ದಾರೆ. ರಾತ್ರಿ ಹಾಕಿದಂಥ ರಂಗೋಲಿ ನೀವು ನೋಡ್ಬೋದು ಇವಾಗ ಯಾವ ಥರ ಕಾಣಿಸ್ತಾ ಇದೆ ಅಂದರೆ, ಅದ್ರ ಸುತ್ತ ಹೂವನ್ನು ಕೂಡ ಜೋಡಿಸಿ ಮಧ್ಯದಲ್ಲಿ ಮಧ್ಯದಲ್ಲಿ ಬೋಗಣಿಯನ್ನು ಇಟ್ಟು ಅದರಲ್ಲಿ ಕೂಡ ಹೂವಿನ ಅಲಂಕಾರವನ್ನು ಮಾಡಿದ್ದಾರೆ. ಸೂಪರಾಗಿ ಕಾಣಿಸ್ತಾ ಇತ್ತು ಇದಂತೂ. ಕಲರ್ ಕಾಂಬಿನೇಷನಲ್ಲಿ ಮಾಡಿದ್ವಿ ನಾವು. ಸೊ ನಾನು ನೋಡ್ತಾ ಇದ್ದೀನಿ ಹೇಗೆ ಕಾಣಿಸ್ತಾ ಇದೆ ಅಂತ ಹೇಳಿ.
ಹನ್ಸೆ ಮೇಡಮ್ ಇವಾಗ ದೀಪದಾರತಿಯನ್ನು ಮಾಡೋದಕ್ಕೆ ರೆಡಿಯನ್ನು ಮಾಡ್ಕೊತಾ ಇದ್ದಾರೆ ಅವ್ರು ಕೂಡ. ಅನ್ಸೆ ಮೇಡಮ್ ಕೂಡ ಇನ್ನೂ ರೆಡಿ ಆಗೋದಿದೆ. ಅವರು ಸ್ನಾನ ಎಲ್ಲ ಮುಗಿಸಿದ್ದು ಹೊಸ ಸ್ಯಾರಿನೇ ಹಾಕ್ಕೊಂಡು ಬಂದಿದ್ದಾರೆ ಪೂಜೆಗೆ ಅಂತ ಹೇಳಿ. ಫಸ್ಟು ನಾವು ಏನು ಫಸ್ಟ್ ಪೂಜೆಯನ್ನು ಮುಗಿಸ್ಬಿಡೋಣ, ಆಮೇಲೆ ಹತ್ತುವರೆಯಿಂದ ಚೆನ್ನಾಗಿಲ್ಲ ಅಲ್ಲ ಕಾಲ ಶುಕ್ರವಾರ. ಸೊ ಹಾಗಾಗಿ ಅದರೊಳಗಡೆ ಅಂದರೆ ನಾವೆಲ್ಲ ಪ್ಲ್ಯಾನ್ ಮಾಡ್ದಂಗೆ ಒಂಬತ್ತು ಗಂಟೆ ಒಳಗಡೆ ಪೂಜೆಯನ್ನು ಮುಗಿಸ್ಬೇಕು ಅಂತ ಹೇಳಿಬಿಟ್ಟು ಫಸ್ಟ್ ಪೂಜೆಯನ್ನು ಮುಗಿಸೋಣ ಅಂತ ಹೇಳಿ ಎಲ್ಲ ಪ್ರಿಪ್ರೇಷನನ್ನು ಮಾಡ್ಕೊತಾ ಇದ್ದಾರೆ. ಆಮೇಲೆ ಹೋಗಿ ಮತ್ತೆ ಅವರು ರೆಡಿ ಆಗಿಬಿಟ್ಟು ಬರ್ತಾರೆ, ಬೇರೆ ಸ್ಯಾರಿ ಹಾಕ್ಕೊಂಡು ಬರ್ತಾರೆ. ಸೊ ನಾವು ಕೂಡ ಎಲ್ಲ ಇಲ್ಲಿಗೇನೆ ಡೈರೆಕ್ಟಾಗಿ ಎಂಟ್ರಿ ಕೊಟ್ವಿ. ಸೊ ಎಲ್ಲರೂ ಕೂಡ ಅವ್ರವ್ರಿಗೆ ಇಷ್ಟ ಆಗೋ ರೀತಿಯಲ್ಲಿ ತುಂಬ ಚೆನ್ನಾಗಿ ರೆಡಿ ಆಗಿ ಬಂದಿದ್ರು. ನಾವೆಲ್ಲ ಆಲ್ಮೋಸ್ಟ್ ವಾ ಯಾವಾಗಲೂ ಉಡ್ತಾನೆ ಇರೋ ಅಂಥ ಸ್ಯಾರಿನೇ ಸೆಲೆಕ್ಟ್ ಮಾಡಿ ಹಾಕ್ಕೊಂಡು ಬರೋ ಅಂಥದ್ದು. ಸೊ ಒಂದ್ಸಲಿನೂ ಇಲ್ಲಿ ಟೀಚರು ನಮ್ಮ ಸ್ಯಾರಿಗಳನ್ನ ನೋಡಿರಬಾರ್ದು. ಸೊ ಆ ಥರದ್ದು ಸ್ಯಾರಿನ ಸೆಲೆಕ್ಟ್ ಮಾಡಿಕೊಂಡು ಹಾಕ್ಕೊಂಡು ಬರೋಂಥದ್ದು ಆಲ್ಮೋಸ್ಟ್ ಎಲ್ಲ ಟೀಚರ್ಸು ಹಾಗೆ. ಹಾಗಾಗಿ ಎಲ್ಲರೂ ಕೂಡ ನಾನಂತೂ ನಿಜವಾಗ್ಲೂ ಯಾರ್ಯಾರು ಹೆಂಗೆ ಹೆಂಗೆ ಬರ್ತಾರೆ ಅಂತ ಹೇಳಿ ಕಾಯ್ತಾ ಇರ್ತೇನೆ ನೋಡೋದಕ್ಕೆ. ನನಗಿಷ್ಟ ಆ ಥರ ಇನ್ನೊಬ್ಬರು ರೆಡಿ, ನಾನು ರೆಡಿ ಆಗೋಕ್ಕೂ ಇಷ್ಟ, ಹಾಗೆ ಬೇರೆಯವರು ರೆಡಿಯಾಗಿ ಬರ್ತಾರಲ್ಲ ಅದನ್ನು ನೋಡೋಕ್ಕೆ ನನಗೆ ತುಂಬ ಇಷ್ಟ ಆಗುತ್ತೆ. ಸೊ ಎಲ್ಲರೂ ಕೂಡ ಸೂಪರಾಗಿ ರೆಡಿಯಾಗಿ ಬಂದಿದ್ದರು. ಸೊ ಇವಾಗ ನಾವು ಲೇಡೀಸು ಒಂಬತ್ತು ಜನ ಸೇರಿಕೊಂಡು ಪೂಜೆಯನ್ನು ಕೂಡ ಮಾಡ್ತಾಯಿದ್ದೀವಿ. ನಾವು ಎಷ್ಟೇ ದೊಡ್ಡವರಾದರೂ ಕೂಡ ವಿದ್ಯಾ ಬುದ್ಧಿ ಅನ್ನೋದು ಎಲ್ರಿಗೂ ಬೇಕೇ ಬೇಕು. ಚಿಕ್ಕ ಮಕ್ಕಳಿಂದ ದೊಡ್ಡವ್ರ ತನಕ ಎಲ್ರಿಗೂ ಬೇಕೇ ಬೇಕು. ಸೊ ಹಾಗಾಗಿ ಶಾರದೆ ಸರಸ್ವತಿ ನೀವೆಲ್ರಿಗೂ ಆ ವಿದ್ಯಾ ಬುದ್ಧಿಯನ್ನು ಕೊಡಲಿ ಅಂತ ನಾನು ಕೂಡ ಕೇಳ್ಕೊತೀನಿ. ಸೊ ಈ ವಿಡಿಯೋ ನೋಡ್ತಾ ಇರೋರು ಎಲ್ರಿಗೂ ಕೂಡ ವಿದ್ಯಾ ಬುದ್ಧಿ ಕರುಣೆ ಮಾಡಲಿ ಅಂತ ಕೇಳ್ಕೊತೀನಿ. ಸೊ ಇಲ್ಲ ಅಂತ ಅಲ್ಲ, ಆದರೆ ನಮಗೆ ವಿದ್ಯಾ ಬುದ್ಧಿ ಇಂಪಾರ್ಟೆಂಟು. ನಾವು ದೇವ್ರ ಮುಂದೆ ಕೂತ್ಕೊಂಡು ನಿಂತ್ಕೊಂಡಾಗ ಆಯಸ್ಸು ಆರೋಗ್ಯ ಕೊಡಪ್ಪ, ವಿದ್ಯಾ ಬುದ್ಧಿ ಕೊಡಪ್ಪ ಅಂತ ಹೇಳಿ ಫಸ್ಟ್ ಕೇಳ್ಕೊಬೇಕು. ಸೊ ನಾನು ಕೂಡ ಅದನ್ನೇ ಮಾಡೋದು. ಆಯಸ್ಸು ಆರೋಗ್ಯ ವಿದ್ಯೆ ಬುದ್ಧಿ ಇತ್ತು ಅಂದರೆ ಏನು ಬೇಕಾದರೂ ಸಂಪಾದನೆಯನ್ನು ಮಾಡ್ಕೊಬೋದು ಅನ್ನೋದು ನನ್ನ ಪರ್ಸ್ನಲ್ ಒಪಿನಿಯನ್. ಹಾಗಾಗಿ ನಾನು ದೇವ್ರ ಮುಂದೆ ನಿಂತ್ಕೊಂಡಾಗ ಮೇಯ್ನ್ಲಿ ನಾನು ಕೇಳ್ಕೊಳ್ಳೋದು ಇದನ್ನೇ. ಸೊ ಪೂಜೆ ಎಲ್ಲ ಮುಗಿಸಿ ಅನ್ಸೆ ಮೇಡಮ್ ದೇವ್ರ ನಾಮವನ್ನು ಕೂಡ ಹಾಡಿದ್ರು.
ನಾವೇನು ಎಲ್ಲೆಲ್ಲಿ ನೋಡ್ಬೇಕು ಅನ್ನೋಕೆ ಅವ್ರು ಆ ಕಡೆ ಒಂದು ಈ ಕಡೆ ಒಂದು.
ಉದ್ದುದ್ದ ತೆಗ್ದು ಚೆನ್ನಾಗಿ ಬರುತ್ತೆ. ಉದ್ದ ಹಿಡೀರಿ ಫೋಟೋ.
ಅನ್ಸೆ ಮೇಡಮ್ ದೇವ್ರ ಪ್ರಾರ್ಥನೆ ಎಲ್ಲ ತುಂಬ ಚೆನ್ನಾಗಿ ಹಾಡ್ತಾರೆ, ಕೇಳೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಅವ್ರ ಟೋನ್ ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ಸೊ ಅವ್ರ ದೇವ್ರ ಪ್ರಾರ್ಥನೆಯನ್ನು ಕೂಡ ಹಾಡಿದರು. ಸೊ ನಾನು ಕೂಡ ಪಂಚಾರತಿಯನ್ನು ಮಾಡಿದೆ. ಹಾಗೆ ಫ್ರೆಂಡ್ಸ್ ಜೊತೆ ಒಂದಿಷ್ಟು ಸೆಲ್ಫಿಗಳನ್ನು ಕೂಡ ತೆಕ್ಕೊಂಡೆ. ಇವರು ಧನಲಕ್ಷ್ಮಿ ಮೇಡಮ್ ಅಂತ ಹೇಳಿ ತುಂಬ ಚೆನ್ನಾಗಿ ರೆಡಿಯಾಗಿ ಬಂದಿದ್ರು. ಇವರು ಈ ಥರ ರೆಡಿಯಾಗಿದ್ದನ್ನು ನಾನು ನೋಡೇ ಇರಲಿಲ್ಲ. ನಮ್ಮ ಸ್ಕೂಲಿಗೆ ಬಂದಮೇಲೆ ಇದೇ ಫಸ್ಟ್ ಟೈಮು ನಾನು ಇವ್ರನ್ನ ಈ ಥರ ನೋಡಿದ್ದು. ನಂಗೆ ನೋಡೋ ಅಷ್ಟೇ ಆಗೋಯ್ತು, ಎಷ್ಟು ಚೆನ್ನಾಗಿ ರೆಡಿಯಾಗಿ ಬಂದಿದ್ದಾರಲ್ಲ ಅಂತ ಹೇಳಿ. ಆ್ಯಕ್ಚುಲಿ ಅವ್ರು ಬಂದು ಮದುವೆ ಹೆಣ್ಣು ಥರನೇ ಕಾಣಿಸ್ತಾ ಇದ್ರು, ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ರು. ಈ ಥರ ನನ್ನ ಮಗಳಿಗೆ ನಾನು ರೆಡಿ ಮಾಡಿದ್ದೆ. ಅವಳದು ಒಂದು ಫೋಟೋ ಎತ್ಕೊಂಡೆ. ಹಾಗೆ ನಮ್ಮ ಕೊಲೀಗ್ಸ್ ಜೊತೆ ಕೂಡ ನಾನು ಒಂದಿಷ್ಟು ಸೆಲ್ಫಿ ಫೋಟೋಸ್ ಕೂಡ ತೆಕ್ಕೊಂಡೆ ಪೂಜೆ ಎಲ್ಲ ಮುಗಿದ ಮೇಲೆ. ಸೊ ಹಾಗೆ ಇವ್ರು ಬಂದು ಫಸ್ಟ್ ಸವಿತಾ ಮೇಡಮ್, ನಾನು ಯಮುನಾ ಮೇಡಮ್, ಹಾಗೆ ಮಹಾಲಕ್ಷ್ಮಿ ಅಂತ ಹೇಳಿ. ಆ ಯಮುನಾ ಮೇಡಮ್ ಸ್ಯಾರಿ ಬಂದು ಪರ್ಸ್ನಲಿ ನಂಗೆ ತುಂಬ ಇಷ್ಟ ಆಯಿತು. ಅದು ಏನು ಸಿಲ್ವರ್ ಜರಿಗೆ ಆ ಕಲರ್ ಇತ್ತಲ್ಲ, ಕಾಂಬಿನೇಷನ್ ಸೂಪರಾಗಿ ಕಾಣಿಸ್ತಾ ಇತ್ತು. ಸೊ ಪೂಜೆ ಎಲ್ಲ ಮುಗಿಸಿ ಮಕ್ಕಳು ಇವಾಗ ಪ್ರೇಯರನ್ನು ಮಾಡ್ತಾರಂಥದ್ದು. ಸೊ ಮಕ್ಕಳಂತೂ ಕಲರ್ ಡ್ರೆಸ್ಸಲ್ಲಿ ಕಲರ್ಫುಲ್ಲಾಗಿ ಬಂದಿದ್ರು. ಸೊ ಸಕ್ಕತ್ತಾಗಿ ಕಾಣಿಸ್ತಾ ಇದ್ರು ಎಲ್ಲ ಮಕ್ಕಳು. ನಿಜವಾಗ್ಲೂ ಆ ಮಕ್ಳುಗಳೆಲ್ಲ ಗೊಂಬೆ ಗೊಂಬೆ ಥರ ಕಾಣಿಸ್ತಾ ಇದ್ದು. ಒಂದೊಂದು ಮಗನು ಯೂನಿಫಾರ್ಮಲ್ಲಿ ನೋಡೋದಕ್ಕೂ ಈ ಥರ ಒಂದು ಫಂಕ್ಷನ್ ವೇರಲ್ಲಿ, ಟ್ರೆಡಿಷ್ನಲ್ ವೇರಲ್ಲಿ ನೋಡೋದಕ್ಕೂ ತುಂಬಾ ವ್ಯತ್ಯಾಸ ಇರುತ್ತೆ. ಹಾಗೆ ನಮ್ಮ ಫೋಟೋಗ್ರಾಫರ್ ಕೂಡ ವಿಡಿಯೋವನ್ನು ಮಾಡ್ಕೊತಾ ಇದ್ರು. ನಾನು ಕೂಡ ಹಾಗೆ ಒಂದಿಷ್ಟು ಆ ಮಕ್ಕಳು ಅಷ್ಟು ಮುದ್ದು ಮುದ್ದಾಗಿ ಬಂದಿದ್ರಲ್ವ, ನಾನು ಕೂಡ ಅದನ್ನು ವಿಡಿಯೋನ ಮಾಡಿಕೊಂಡೆ. ಹಾಗೆ ನಮ್ಮ ಕ್ಲಾಸ್ ಬಾಯ್ಸ್ ಮತ್ತು ಗರ್ಲ್ಸನ್ನು ನಿಲ್ಲಿಸ್ಬಿಟ್ಟು ಅದು ಕೂಡ ಒಂದು ಫೋಟೋ ಹಾಗೆ ವಿಡಿಯೋಸ್ ಕೂಡ ಮಾಡಿಕೊಂಡೆ. ಹಾಗೆ ಇವ್ರು ಬಂದು ನಮ್ಮ ಸ್ಕೂಲ್ ಓನರು ಇಂದಿರಾ ಮೇಡಮ್ ಅಂತ ಹೇಳಿ, ಇವರಂತೂ ಸಿಂಪ್ಲಿ ಸೂಪರ್. ಸೊ ನಾನು ಹೇಳ್ತಾ ಇದ್ನಲ್ಲ ಶೋಭಾ ಮೇಡಮ್ಮು ಹೇಗೆ ಬರ್ತಾರೆ ಅಂತ ಹೇಳಿ ತೋರಿಸ್ತೀನಿ ಅಂತ ಹೇಳಿ, ಸೇಮ್ ಅವರು ನಂತರನೇ ಬಂದಿದ್ದಾರೆ ಅಂತ ಅನ್ನಿಸ್ಬಿಡ್ತು ನನಗೆ. ಸೊ ಮೂಗುತಿ ಸೇಮ್ ಮ್ಯಾಚ್ ಆಗ್ತಾ ಇತ್ತು. ನನ್ನ ಮೂಗುತಿ ನೋಡಿದ ತಕ್ಷಣ ಅಯ್ಯೋ ನಾನು ಹಿಡ್ಕೊಂಡಿದ್ರಲ್ಲಿ ಮನೇಲಿ ಬಿಟ್ಟು ಬಂದೆ ಅಂತ ಹೇಳಿ ತಕ್ಷಣ ತರಿಸಿ ಹಾಕ್ಕೊಂಡ್ರು. ಸೊ ಅವ್ರಿಗೂ ನಂತರನೇ ಕ್ರೇಜ್ ರೆಡಿ ಆಗೋದ್ರಲ್ಲಿ. ಸೊ ಈ ಇಬ್ಬರು ಮೇಕಪ್ ಕೂಡ ಆಲ್ಮೋಸ್ಟ್ ಒಂದೇ ಥರ ಕಾಣಿಸ್ತಾ ಇತ್ತು. ಸೊ ನನಗೆ ಸಿಂಪಲ್ ಸ್ಯಾರಿ ಹಾಕ್ಕೊಬರ್ತೀನಿ ಅಂತ ಹೇಳಿದರು ಅಂತ ಹೇಳಿ ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ನಲ್ಲ. ಸೊ ಇದೇ ಅವರ ಒಂದು ಸಿಂಪಲ್ ಸ್ಯಾರಿ. ನೋಡಿದ್ರಲ್ಲ ಎಷ್ಟು ಸಿಂಪಲ್ ಆಗಿದೆ ಅಂತ ಹೇಳಿ. ಸೊ ಯಾವಾಗಲೂ ಅವ್ರು ಕೂಡ ಹಾಗೇನೆ. ಸೊ ಓಕೆ, ಇಂದಿರಾ ಮೇಡಮು, ಹನ್ಸೆ ಮೇಡಮ್, ಹಾಗೆ ದೀಪಾ ಮೇಡಮ್ ಜೊತೆ ನಾವುಗಳು ಕೂಡ ಫೋಟೋನ ತೆಗೆಸ್ಕೊಂಡ್ವಿ. ಸೊ ಇಬ್ಬರು ಸೇಮ್ ಕಾಸ್ಟ್ಯೂಮ್ ಇದ್ದಿದ್ದರಿಂದ ಆಲ್ಮೋಸ್ಟ್ ನಮ್ಮಿಬ್ಬರನ್ನ ಒಂದು ಕಡೆ ಸೇರಿಸ್ಬಿಡ್ತಾಯಿದ್ರು. ಸೊ ಹಾಗೆ ಇವರೆಲ್ಲ ನಮ್ಮ ಟೆಂತ್ ಮಕ್ಕಳು. ನಮ್ಮ ಟೆಂತ್ ಮಕ್ಕಳಂತೂ ಗೊಂಬೆಗಳ ಥರ ಕಾಣಿಸ್ತಾಯಿದ್ರು. ಎಷ್ಟು ಚೆನ್ನಾಗಿ ರೆಡಿಯಾಗಿ ಬಂದಿದ್ರು ಅಂತ ಹೇಳಿದ್ರೆ, ಅಯ್ಯೋ ಇಲ್ಲಿ ನಾವು ಯಾರೋ ಮಕ್ಳು ಯಾರೋ ಗೊತ್ತೇ ಆಗ್ತಾಯಿರಲಿಲ್ಲ. ಅವರು ದೊಡ್ಡ ದೊಡ್ಡವ್ರ ಥರ ಕಾಣಿಸ್ತಾಯಿದ್ರು, ಟೀಚರ್ಸ್ಗಳ ಥರ ಅನ್ನಿಸ್ತಾಯಿದ್ರು, ಸೂಪರಾಗಿ ಕಾಣಿಸ್ತಾಯಿದ್ರು. ಅಯ್ಯೋ ನಮ್ಮ ಮಕ್ಕಳು ಇಷ್ಟೊಂದು ಚೆನ್ನಾಗಿದ್ದಾರ ಅಂತ ಅನ್ಸಕ್ಕೆ ಶುರುವಾಗ್ಬಿಡ್ತು, ಅಷ್ಟು ಚೆನ್ನಾಗಿ ಕಾಣಿಸ್ತಾಯಿದ್ರು. ಹಾಗೆ ಇದು ನಮ್ಮ ಹೈಸ್ಕೂಲ್ ಸ್ಟಾಫ್. ಇದೆಲ್ಲ ಬಂದು ಹಾಗೆ ಏಯ್ತ್ ಮಕ್ಕಳು, ಪ್ರತಿ ಒಂದು ಕ್ಲಾಸಿನ ಮಕ್ಕಳನ್ನು ಕರ್ಕೊಂಡು ಬಂದು ಅವರಿಗೆ ಇಲ್ಲಿ ದೇವರನ್ನು ದರ್ಶನ ಮಾಡಿಸಿ, ಹಾಗೆ ಅವ್ರ ಜೊತೆ ಕೂಡ ಫೋಟೋಸ್ ಕೂಡ ತೆಗೆಸ್ಕೊಂಡ್ವಿ. ಸೊ ಇದು ನಮ್ಮ ಟೀಚರ್ಸ್ ಸ್ಟಾಫು, ಎಲ್ಲ ಟೀಚರ್ಸ್ಗಳು ಸೇರಿ ಇಲ್ಲಿ ನಾವು ಕೂಡ ಫೋಟೋವನ್ನು ತೆಗೆಸ್ಕೊಂಡ್ವಿ. ಹಾಗೆ ಮಧ್ಯಾಹ್ನದ ಊಟಕ್ಕೆ ಪಲಾವ್, ಕೇಸರಿ ಬಾತು ಮತ್ತು ಮೊಸರು ಅನ್ನ ಮಾಡಿಸಿದ್ರು. ಹಾಗೆ ಸ್ವೀಟ್ ಜಿಲೇಬಿಯನ್ನು ಕೂಡ ಕೊಟ್ಟಿದ್ರು. ಊಟ ಸೂಪರಾಗಿತ್ತು. ಊಟ ಮುಗಿಸಿ, ಬೆಳಗ್ಗೆ ಪೂಜೆ ಎಲ್ಲ ಮುಗಿಸಿ, ಫೋಟೋ ಸೆಷನ್ ಮುಗಿಸಿ, ಇವಾಗ ಲಾಸ್ಟ್ ನಮಗೆಲ್ಲರಿಗೂ ಕುಂಕುಮವನ್ನು ಕೂಡ ಕೊಡ್ತಾಯಿದ್ರು. ಸೊ ಸ್ಕೂಲ್ ಕಡೆಯಿಂದ ನಮಗೆ ಎರಡು ಸಲ ಕುಂಕುಮ ಸಿಗುತ್ತೆ. ಒಂದು ಸಲ ಸರಸ್ವತಿ ಪೂಜೆಗೆ, ಇನ್ನೊಂದು ಸಲ ಗೌರಿ ಹಬ್ಬದಲ್ಲಿ ಕೂಡ ನಮಗೆಲ್ಲ ಬಾಗ್ಣ ಅಂತ ಹೇಳಿ ಕೊಡ್ತಾರೆ. ಹಾಗಾಗಿ ನಮಗೆ ಡಬಲ್ ಧಮಾಕ, ಎರಡೂ ಸಲ ಒಂದಿಷ್ಟು ದುಡ್ಡು ಸಿಗುತ್ತೆ. ಸೊ ಅದೇ ಖುಷಿ ಇನ್ನೂ ಒಂದು. ಸೊ ಕುಂಕುಮ ನೆಪದಲ್ಲಿ ನಮಗೊಂದಿಷ್ಟು ದುಡ್ಡು ಸಿಗುತ್ತಲ್ವ, ಅದು ಇನ್ನೊಂದು ಖುಷಿ ಕೂಡ. ಹಾಗೆ ಎಲ್ರಿಗೂ ಕೂಡ ಕುಂಕುಮವನ್ನು ಕೊಡ್ತಾ ಇದ್ದಾರೆ. ಭವ್ಯ ಮೇಡಮ್ ಕೂಡ ಹೆಲ್ಪ್ ಮಾಡ್ತಾಯಿದ್ರು ಕುಂಕುಮವನ್ನು ಕೊಡೋಕ್ಕೆ ಅಂತ ಹೇಳಿ. ಸೊ ನಾನು ಆಲ್ರೆಡಿ ಹೊರಟಿದ್ದೆ. ನನಗೆ ಕುಂಕುಮ ಕೊಡ್ತಾರೆ, ಇದು ಈ ಕಾನ್ಸೆಪ್ಟ್ ಮರ್ತೇ ಬಿಟ್ಟಿದ್ದೆ ನಾನು. ಆಮೇಲೆ ಮತ್ತೆ ಬಂದುಬಿಟ್ಟು ಕುಂಕುಮ ತೊಗೊಂಡಿದ್ದಾಯಿತು. ಸೊ ನನ್ನ ಮಗಳು ಕೂಡ ನನ್ನ ಜೊತೆಯಲ್ಲೇ ಇದ್ದಾಳೆ. ಇವತ್ತಿನ ದಿನ ಅಂತೂ ಸೂಪರಾಗಿತ್ತು. ಸೊ ದೇವರ ಅಲಂಕಾರ ಎಲ್ಲ ನಿಮಗೆಲ್ಲ ಇಷ್ಟ ಆಯಿತಾ? ಸೊ ಇಷ್ಟ ಆದರೆ ಪ್ಲೀಸ್ ಲೈಕ್ ಕೊಡೋದನ್ನು ಮರಿಬೇಡಿ. ನೀವಿನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೊ ಲೇಡೀಸ್ ಪ್ರತಿಯೊಬ್ಬರಿಗೂ ಕೂಡ ಕುಂಕುಮವನ್ನು ಕೊಡ್ತಾರೆ, ಮಿಸ್ ಮಾಡ್ದಾನೆ. ಸೊ ಅವಾಗ ಅನ್ಸೆ ಮೇಡಮ್ ಏನೋ ಮಾಡ್ತಾಯಿದ್ರು, ಇವಾಗ ಬಂದು ಅವರೇ ಕೊಡ್ತಾ ಇದ್ದಾರೆ ನೋಡಿ. ಸೊ ಈ ಸಂಪ್ರದಾಯ ಎಲ್ಲ ತುಂಬ ಚೆನ್ನಾಗಿ ಫಾಲೋ ಮಾಡ್ತಾರೆ ನಮ್ಮ ಸ್ಕೂಲ್ನಲ್ಲಿ. ಈ ಸಲ ನಮ್ಮ ಸ್ಕೂಲ್ ಓನರ್ ಗೌಡ ಸರ್ ಬಂದಿರಲಿಲ್ಲ. ಸೊ ಲೇಟಾಗಿ ಬರ್ತಾರೆ ಅಂತ ಹೇಳಿದ್ರು. ಅವ್ರು ಯಾವ ಸಲನ ಮಿಸ್ ಮಾಡ್ಕೋತಾ ಇರಲಿಲ್ಲ, ಬೆಳಗ್ಗೆನೇ ಬಂದುಬಿಡ್ತಾಯಿದ್ರು. ಈ ಸಲ ಏನೋ ಕೆಲಸ ಇದೆ ಅಂತ ಹೇಳಿ ಅವ್ರು ಬಂದಿಲ್ಲ. ಹಾಗೆ ಅನ್ಸ ಮೇಡಮ್ ಅಮ್ಮ ಕೂಡ ಬರೋರು. ಸೊ ಈ ಸಲ ಅವ್ರು ಕೂಡ ಬಂದಿಲ್ಲ. ಇಂದಿರಾ ಮೇಡಮ್ ಇವತ್ತು ಬೆಳಗ್ಗೆನೇ ಬಂದಿದ್ದರು. ಬೆಳಗ್ಗೆಯಿಂದ ಆಲ್ಮೋಸ್ಟ್ ಈವ್ನಿಂಗ್ ತನಕ ಕೂಡ ನಮ್ಮ ಜೊತೆ ಟೈಮನ್ನು ಸ್ಪೆಂಡ್ ಮಾಡಿದರು. ಸೊ ಅವ್ರು ಇಷ್ಟೊತ್ತು ಇದ್ದಿದ್ದೇ ಹೆಚ್ಚು. ಅವ್ರು ಆಲ್ಮೋಸ್ಟ್ ಬಂದು ಹಿಂಗೆ ಪೂಜೆ ಮುಗಿಸಿ ಹೊರಡ್ತಾಯಿದ್ರು. ಸೊ ಪೂಜೆ ಕೊನೆ ಆಗೋವರೆಗೂ ಇದ್ರು ಕೂಡ ಅವ್ರಿಗೂ ಕೂಡ ಎಲ್ಲರೂ ಸೇರಿ ಐದು ಜನ ಮುತ್ತೈದೆಯವರು ಸೇರಿ ಅವರಿಗೆ ಅರಿಶಿನ ಕುಂಕುಮವನ್ನು ಕೊಡ್ತಾ ಇದ್ದಾರೆ.
ಸೊ ಇಂದಿರಾ ಮೇಡಮ್ ಹೇಳ್ತಾ ಇದ್ರು, ನೀವೆಲ್ಲರೂ ಇಷ್ಟು ಚೆನ್ನಾಗಿ ರೆಡಿಯಾಗಿ ಬಂದಿದ್ದೀರಾ, ನಾನೇ ತುಂಬ ಸಿಂಪಲ್ಲಾಗಿ ಬಂದುಬಿಟ್ಟಿದ್ದೀನಿ ಅಂತ. ಆದರೆ ಇಂದಿರಾ ಮೇಡಮ್ ಸಿಂಪಲ್ ಆಗಿದ್ರು ಸೂಪರಾಗಿ ಕಾಣಿಸ್ತಾರೆ. ನಾವು ಮೇಕಪ್ಪಲ್ಲಿ ಇದ್ದಿದ್ದು, ಅವ್ರು ವಿತೌಟ್ ಮೇಕಪ್ಪಲ್ಲಿ ಇದ್ದಿದ್ದು ಎರಡೂ ಕೂಡ ಒಂದೇ ಥರ ಅನ್ನಿಸ್ತಾ ಇತ್ತು. ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ರು ಅವರು. ಫೋಟೋಸ್ ಕೂಡ ಸಖತ್ತಾಗಿ ಬರ್ತಾ ಇತ್ತು. ನೀವು ನೋಡ್ಬೋದು ನಾವು ಮೇಕಪ್ಪಲ್ಲಿರೋದು ಮತ್ತು ಅವ್ರು ವಿತೌಟ್ ಮೇಕಪ್ಪಲ್ಲಿರೋದು ಯಾವ ಥರ ಕಾಣಿಸುತ್ತೆ ಅಂತ ಹೇಳಿ. ಕೊನೆಯದಾಗಿ ನಾವು ಆರತಿಯನ್ನು ಕೂಡ ಮಾಡಿದ್ವಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಪ್ಲೀಸ್ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.